ಇದು ಒಂದು ಮರಿದು ಸರ್.
ಹ್ಞೂ ಸರ್.
ಈ ಮರಿನ ಇಪ್ಪತ್ತೈದು ಸಾವಿರ ಕೇಳ್ತಾ ಇದ್ದಾರೆ.
ಇಪ್ಪತ್ತೈದು ಸಾವಿರ ಸರ್.
ಇಪ್ಪತ್ತೈದು ಸಾವಿರ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹೋ ಹೋ ಹೋ.
ಈ ಮರಿ ನನ್ನ ಟಾರ್ಗೆಟು ಮೂವತ್ತು ಸಾವಿರ ಇದೆ.
ಹ್ಞೂ ಸರ್. ಮೂವತ್ತು ಸಾವಿರ ಸರ್.
ಮೂವತ್ತು ಸಾವಿರ. ಇನ್ನೊಂದು ಮಂತ್ ಹೋಯ್ತಂದ್ರೆ ಮೂವತ್ತೈದು ಸಾವಿರ ಮರಿ ಮಾರ್ತೀನಿ ರೀ ಇದನ್ನ.
ಹ್ಞೂ ಸರ್. ಮೂವತ್ತೈದು ಸಾವಿರ.
ಹೌದು, ಯಾಕಂದ್ರೆ ನಾವು ಮೇಯ್ಸ್ತಕ್ಕಂಥದ್ದು ಮಾತ್ರ, ನಾವೇನು ಯಾವುದೇ ತರ ಇದನ್ನೇ ಮಾಡತಕ್ಕಂಥ ಏನ್ ಫುಡ್ ಗಿಡ್ ಯಾವ್ದು ಹಾಕಂಗಿಲ್ಲ.
ಹ್ಞೂ ಹ್ಞೂ
ಒಳ್ಳೆ ಡ್ರೈ ಫುಡ್, ಕಡ್ಲಿ ಒಟ್ಟು, ಮೆಕ್ಕೆಜೋಳ, ಹಸೆ ಕಡ್ಲಿಟ್ಟು ನೀರು, ಕ್ಲೀನಿಂಗ್ ಪರ್ಪಸ್ ಮಂತ್ಲಿ ಸ್ನಾನ ಮಾಡಿಸ್ತೀವಿ.
ಹ್ಞೂ ಸರ್. ಇದೇ ನಿಮ್ಮ ಗುಟ್ಟು ಸರ್.
ಇಷ್ಟೇ. ಎಸ್ ಬಿ ಐ ಬ್ಯಾಂಕ್ ನಾವು ಕೈಗ ಕೃಷಿ ಕೈ ಕೈಗಾರಿಕಾ ತರಬೇತಿದವರು ಎಲ್ಲ ಅವರಿಗೆ ಹನ್ನೆರಡು ಬ್ಯಾಚ್ ಆತ್ ನಾ ಹೇಳಕತ್ತಿ ಇವಾಗ.
ಹ್ಞೂ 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 ಸರ್.
ಹನ್ನೆರಡು ಬ್ಯಾಚ್ ಹೇಳಿದ್ದೀನಿ ಇವಾಗ.
ಹನ್ನೆರಡು ಬ್ಯಾಚ್. ಒಂದು ಬ್ಯಾಚ್ ಎಷ್ಟು ಜನ ರೈತರಿಗೆ ನೀವು ಮಾಹಿತಿ ಕೊಟ್ರಿ ಸರ್?
ಹೌದು, ಒಂದು ಜನಕ್ಕೆ ಫಾರ್ಟಿ ಫಾರ್ಟಿ ಮೆಂಬರ್ಸ್ ಬರ್ತಾರೆ, ಫಾರ್ಟಿಯಿಂದ ಫಿಫ್ಟಿ ಜನ ಬರ್ತಾರೆ ಒಂದು ಬ್ಯಾಚ್ಗೆ.
ಹ್ಞೂ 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 ಹ್ಞೂ
ಕೃಷಿ ಕೈಗಾರಿಕೆ ತರಬೇತಿ ಎಸ್ ಬಿ ಐದವ್ರು ಕೊಡ್ತಾರಲ್ವಾ, ಅವರು ಇಲ್ಲಿ ಟ್ರೈನಿಂಗ್ ಸಾಫ್ಟ್ವೇರ್ ಇಂಜಿನಿಯರ್ ತಗೊಳೋ ಲೆಕ್ಕದಾಗ ಬರಬೇಕು.
ಹ್ಞೂ ಸರ್.
ಆ ಥರದಾಗೆ ನಂದು ಇಂಜಿನಿಯರ್ ಆ ಲೆಕ್ಕದಾಗೆ ದುಡಿಬೇಕು.
ರೈತ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಹ್ಞೂ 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 ಸರ್.
ಬಟ್ ಅದು ಏನು ಬೇಕಿತ್ತಂದ್ರೆ ನಾನು ಕಾಲ್ ಮಾಡಿ ಕೇಳಿ ಪ್ರತಿಯೊಬ್ಬರಿಗೂ ಮಾಹಿತಿ ಕೊಡ್ತೀನಿ ನಾನು. ಅದು ಯಾವ ಥರ ದುಡಿಬೇಕು, ಯಾವ ಥರ.
ಹ್ಞೂ ಹ್ಞೂ
ಬರೀ ಒಂದೂವರೆ ಇಂಚ್ ಅಷ್ಟೇ ನನ್ನ ಹತ್ರ ನೀರು ಇರೋದು.
ಒಂದೂವರೆ ಇಂಚ್ ನೀರಿನಾಗಿರಿ ಸರ್.
ನೀರು
ಇದ್ರಾಗ ಫಿಶ್, ಇದ್ರಾಗ
ಎಲ್ಲ ಟೋಟಲ್ ಅದು ನಮ್ಗೆ ತಿನ್ನೋಕೆ, ಮೇವುಗಳಿಗೆ ಎಲ್ಲದಕ್ಕೂ ಆ್ಯಡ್ ಮಾಡ್ಕೊಂತೀವಿ.
ಹ್ಞೂ
ಇಲ್ಲಿ ಮತ್ತೆ ಒಂದ್ ಹನಿ ಬಿದ್ರೆ ಜೀವಾಮೃತ ರೆಡಿ ಮಾಡ್ತೀವಿ.
ಜೀವಾಮೃತ ಒಂದ ಗಂಜಿಲ ಸರ್ ಸೀದಾ ಹೋಗಿ ಜೀವಾಮೃತಕ್ಕೆ ಸೇರುತ್ತೆ.
ಪ್ರತಿ ಒಂದನು ಹನಿನೂ ಎಲ್ಲಿ ವೇಸ್ಟ್ ಆಗಂಗಿಲ್ಲ ಸರ್.
ಹ್ಞೂ ಸರ್.
ನೀರು, ಆಕಳ ಗೋಮೂತ್ರ, ಇವು ಟಗರಿನ ಗೋಮೂತ್ರ ಎಲ್ಲಿ ವೇಸ್ಟ್ ಆಗಂಗಿಲ್ಲ.
ಹ್ಞೂ ಹ್ಞೂ ಸರ್. ಹ್ಞೂ
ಸೀದಾ ಹೋಗಿ ನನಗೆ ಇದು ಎಲ್ಲ ನನ್ನ ಪೈಪ್ ಅಂಡರ್ ಗ್ರೌಂಡ್ ಪೈಪ್ಲೈನ್ ಮಾಡಿದ್ದೀನಿ ಸರ್.
ಹ್ಞೂ ಸರ್.
ಆ ಈ ಪೈಪ್ಲೈನ್ ಮುಖಾಂತರ ನಮ್ಗೆ ಜೀವಾಮೃತಕ್ಕೆ ಹೋಗಿ ಆ್ಯಡ್ ಆಗುತ್ತೆ.
ಓ
ಆ ಜೀವಾಮೃತ ಆ್ಯಡ್ ಆಗಿ ಫುಲ್ ಆದ್ರೆ ಮತ್ತೆ ಒಳ್ಳೆ ಗೊಬ್ಬರ ಆ ಕಡೆ ತಗ್ಗು ಒಂದು ತಗ್ಗು ಮಾಡಿ ನಮ್ಮ ಸಗಣಿನೂ ಎಲ್ಲ ತಗ್ಗು ಮಾಡಿದ್ರೆ ಆ ವೇಸ್ಟ್ ಆಗಿರ್ತಕ್ಕಂಥ ಜೀವಾಮೃತ ಆ ಕಡೆ ಆ್ಯಡ್ ಆಗುತ್ತೆ, ಆ್ಯಡ್ ಆಗುತ್ತೆ.
ಹ್ಞೂ ಸರ್. ಹ್ಞೂ ಸರ್. ಆ ಕಡೆ ಎರಡು ಆಗುತ್ತೆ ಸರ್.
ಏನು ವೇಸ್ಟ್ ಆಗಂಗಿಲ್ಲ ಇಲ್ಲಿ. ಇದು ಒಂದು ಮರಿದು ಸರ್.
ಹ್ಞೂ ಸರ್.
ಈ ಮರಿನ ಇಪ್ಪತ್ತೈದು ಸಾವಿರ ಕೇಳ್ತಾ ಇದ್ದಾರೆ.
ಇಪ್ಪತ್ತೈದು ಸಾವಿರಕ್ಕೆ ಸರ್.
ಇಪ್ಪತ್ತೈದು ಸಾವಿರ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹೋ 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 ಹ್ಞೂ ಸರ್.
ಈ ಮರಿ ನನ್ನ ಟಾರ್ಗೆಟು ಮೂವತ್ತು ಸಾವಿರ ಇದೆ.
ಮೂವತ್ತು ಸಾವಿರ ಸರ್.
ಮೂವತ್ತು ಸಾವಿರ. ಇನ್ನೊಂದು ಮಂತ್ ಹೋಯ್ತಂದ್ರೆ ಮೂವತ್ತೈದು ಸಾವಿರ ಮರಿ ಮಾರ್ತೀನಿ ರೀ ಇದನ್ನ.
ಹ್ಞೂ ಸರ್. ಮೂವತ್ತೈದು ಸಾವಿರ.
ಹೌದು, ಯಾಕಂದ್ರೆ
ಹ್ಞೂ ಸರ್.
ವರ್ಷಕ್ಕೆ ಇಂಥ ಒಂದು ಐವತ್ತು ಮರಿ ಮಾರಿದರೆ ಐದು ಲಕ್ಷ ದುಡಿಮೆ.
ಒಂದೇ ಇನ್ ಇಂಥವು ಐವತ್ತು ಮರಿ ಮಾರಿದ್ರೆ ಐದು ಲಕ್ಷ ಇನ್ಕಮ್ ಸರ್.
ಐವತ್ತು ಮರಿ ಐದು ಲಕ್ಷ ಇನ್ಕಮ್. ಹೌದ್ರಿ, ಐವತ್ತು ಟಗರು ಕೊಟ್ರೆ
ರೈತರಲ್ಲಿ ಇರೋದ ಒಂದು ಇದು ಒಂದು ಒಳ್ಳೆ ಕ್ಲೀವ್ ಅಂತೀರಾ ಸರ್ ಇದು?
ಫ್ಯೂ ಸರ್. ಆದ್ರೆ ಬಟ್ ಇದೇನು ಇಪ್ಪತ್ತು ಟ್ವೆಂಟಿ ಫೋರ್ ಅವರ್ಸ್ ಇದ್ರ ಮುಂದೆ ಇರೋದು ಅವಶ್ಯಕತೆ ಇರಲ್ಲ.
ಹ್ಞೂ ಹ್ಞೂ
ಅರ್ಲಿ ಮಾರ್ನಿಂಗ್ ಒನ್ ಅವರು, ಮಧ್ಯಾಹ್ನ ಒನ್ ಅವರು ಅಷ್ಟೇ.
ಹ್ಞೂ
ಒನ್ ಅವರು ಇರಂಗಿಲ್ಲ.
ಹ್ಞೂ
ಒಂದು ಹಾಫ್ ಅನ್ ಅವರ್ ಇದಕ್ಕೆ ನಾವು ಟೈಮ್ ಸೆಂಡ್ ಮಾಡಿ ನೀಟಾಗಿ ಮಾಡಿದ್ವಿ ಅಂದ್ರೆ
ಸರ್ ದಿನಕ್ಕೆ ಬೆಳಗ್ಗೆ ಒನ್ ಅವರ್, ಸಾಯಂಕಾಲ ಒನ್ ಅವರ್ ಸ್ಪೆಂಡ್ ಮಾಡಿದ್ರೆ ಒಂದು ತಿಂಗಳಿಗೆ ಆದಾಯ ಎಷ್ಟಾಗುತ್ತೆ?
ಅಷ್ಟೇ ಆರಾಮ್. ಮತ್ತೆ ಒಂದು ಒಂದೆಂತಲ್ಲ ಸರ್, ಇಂಥವನೇ ಒಬ್ಬ ಒಬ್ಬ ಮನುಷ್ಯ ಐವತ್ತು ಟಗರು ಸಾಕ್ಬೋದು.
ಹ್ಞೂ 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 ಐವತ್ತು ಟಗರು ಸಾಕ್ಬೋದ್ರಿ ಸರ್.
ಹೌದು ಹೌದು.
ಐವತ್ತು ಟಗರಿಗೆ ನೀವು ಹೇಳ್ದಂಗೆ
ಹ್ಮ್ ಲೆಕ್ಕ ಹಾಕ್ರಿ ನೀವೇ. ನೀವು ಹತ್ತು ಸಾವಿರಕ್ಕೊಂದು ತಂದ್ರೆ ಅಂದ್ರೆ ಐದು ಲಕ್ಷದ್ದು ಬಂಡವಾಳ ಹಾಕಿರ್ತೀರಿ ನೀವು.
ಹಾಂ ಹ್ಞೂ
ನೆಕ್ಸ್ಟ್ ಸಿಕ್ಸ್ ಮಂತಿಗೆ ಮಾರಿದ್ರೆ ಡಬಲ್ ಕೊಡುತ್ತೆ ಅದು.
ಹ್ಞೂ ಡಬಲ್ ಆದಾಯ ಕೊಡುತ್ತೆ, ಬರೀ ಸಿಕ್ಸ್ ಮಂತ್ ಡಬಲ್ ಆದಾಯ.
ಹೌದು ಹೌದು, Six month. But ಅದನ್ನ ಕರೆಕ್ಟಾಗಿ ನಮ್ಮ ಎಲ್ಲಿ ಯಾರು ಎಕ್ಸ್ಪೀರಿಯನ್ಸ್ ರೈತರು ಇರ್ತಾರೆ ಅಲ್ಲಿ ಕೇಳಬೇಕು ಏನು ಅಂತ. ಬರೀ ಈ ಮರಿ ಆಯ್ಕೆ ಮಾಡ್ಕೊಳೋದು ಮೇನ್ ಇಂಪಾರ್ಟೆಂಟ್ ಸರ್. ಈ ಮರಿ ಆಯ್ಕೆ ಮಾಡ್ಕೊಂತೀವಲ್ವಾ, ಇದು ಮೇನ್ ಇಂಪಾರ್ಟೆಂಟ್.
ಹ್ಞೂ ಸರ್. ಓ, ಮರಿ ಆಯ್ಕೆ ಮಾಡೋದು ಇಂಪಾರ್ಟೆಂಟ್ ಸರ್.
ಆಯ್ಕೆ ಮಾಡೋದು, ನಾವೇನು ಪರ್ಚೇಸಿಂಗ್ ಮಾಡ್ತೀವಲ್ಲ ಅದು ಇಂಪಾರ್ಟೆಂಟ್.
ಹ್ಞೂ ಸರ್.
ಈಗ ನಾವು ಚಿಕ್ಕ ಮರಿ ತಂದಿವಂದ್ರೆ ಹಾಲಿಗೆ ಎದೆ ಹೊಡೆದ್ ಬಿಡ್ತವೆ.
ಹ್ಞೂ ಸರ್. ಹ್ಞೂ ಹ್ಞೂ
ತ್ರೀ ಮಂತ್ ನಮಗೆ ಮೈನಸ್ ಆಗ್ಬಿಡುತ್ತೆ, ನಮ್ಮ ದುಡ್ಡು ಏನು ಬರಲ್ಲ.
ಓ ಹೋ
ಮತ್ತೆ ಅತ್ತಾಗ ಆರು ತಿಂಗಳು ಹಿಡಿಬೇಕಂದ್ರೆ ಒಂಬತ್ತು ತಿಂಗಳ ಆಗುತ್ತೆ.
ಹ್ಞೂ ಅಂದ್ರೆ ನಾವು ಮೊದಲೇ ಖರೀದಿ ಮಾಡುವಾಗ ಜೀವಕ್ತನ ಮಾಡ್ಲಾರ್ದಂಗೆ ಒಳ್ಳೆ ಇದು ಮಾಡ್ಕೋಬೇಕು.
ಒಂಬತ್ತು ತಿಂಗಳ ಮೇಯಿಸಿದ್ರು ಖರೀದಿ ಮಾಡ್ ಮಾಡಬಾರ್ದು ಸರ್.
ಹ್ಞೂ
ಇವಾಗ ಐದಿಂದ ಆರು ಸಾವಿರ ಕೊಡುತ್ತಂದ್ರೆ ಹಾಲು ಮರಿ ಬರುತ್ತೆ ಸರ್.
ಹ್ಞೂ
ಎಂಟಿಂದ ಒಂಬತ್ತು ಮರಿ ಕೊಟ್ರೆ ಚೆನ್ನಾಗಿರೋ ಮರಿ ಬರುತ್ತೆ.
ಓ,
ಎರಡು ಸಾವಿರದಾಗ ಡಿಫ್ರೆಂಟ್ ಅಷ್ಟೇ.
ಬರೀ ಎರಡು ಸಾವಿರದಲ್ಲಿ ಡಿಫ್ರೆನ್ಸ್.
ಎರಡು ಸಾವಿರ ಎರಡು ಸಾವಿರದಾಗ ನಾವು ಏನು ಹೆಚ್ಚು ಕಮ್ಮಿ ಮಾಡಿದ್ವಿ ಅಂದ್ರೆ ನಾವು ಫೇಲ್ ಆಗ್ತೀವಿ, ಫೇಲ್ಯೂರ್ ಆಗ್ತೀವಿ ರೀ. ಹಂಗಾಗಿ ಎಷ್ಟೋ ಜನ ಸಾಕಷ್ಟು ಜನ ಮಾಡಿ ಕೈ ಬಿಟ್ಟಿದ್ದಾರೆ.
ಹ್ಞೂ
ಬಟ್ ಕರೆಕ್ಟಾಗಿ ಅವ್ರನ್ನ ಇದು ಮಾಡಿಲ್ಲ ಅವರು.
ಸೊ ವರ್ಷದಾಗ ನೀವು ಎಷ್ಟು ಬೇರೆ ಇದನ್ನೆಲ್ಲ ತಳಿ ಮಾರಾಟ ಆಗ್ಬಿಡುತ್ತೆ?
ಮರಿ ಒಂದೇ ತಳಿ ಸರ್, ಇಲ್ಲೇ ಜವಾರಿ ತಳಿನೇ, ಇದೆ ಕೆಂಗುರಿನೇ ಇದು ಮಾಡ್ತೀವಿ.
ಹ್ಞೂ ಬೇರೆ ಏನೇನು ಆಯ್ಕೆ ಮಾಡಲ್ಲ ಸರ್? ಹೆಂಗೆ ಸರ್ ಮಾರ್ಕೆಟ್ ಇಲ್ಲೇ ಬಂದು ಹೋಕಾರ ಅಲ್ಲಿಗೆ ಹೋಗ್ಯಾರ?
ಬೇರೆ ಆಯ್ಕೆ ಮಾಡ್ಕೊಳಲ್ಲ. ಇಲ್ಲಿಗೆ ಮಾರ್ಕೆಟಿಂಗ್ ಮಾತ್ರ ಪರ್ಚೇಸ್ ಮಾಡಕ್ ಮಾತ್ರ ಒಯ್ತೀನಿ ನಾನು.
ಹ್ಞೂ
ಮಾರ್ಕೆಟಿಂಗ್ ಇಲ್ಲೇ ಇದು ಕರು ಪರ್ಚೇಸಿಂಗ್ ಮಾಡೋದು ಇಲ್ಲೇ ಮಾಡ್ಕೊಂಡು ಹೋಗ್ತಾರೆ.
ಸರ್, ಇದಕ್ಕೆ ಇಂಜೆಕ್ಷನ್ ರೋಗ ಏನ ಬಂದ್ರೆ
ಏನು ಒಂದು ಟ್ಯಾಬ್ಲೆಟ್ ಕೂಡ ಹಾಕಲ್ಲ ಸರ್ ನಾವು.
ಹೆಂಗೆ ಸರ್ ಅದು?
ಇಲ್ಲಿ ಇಲ್ಲಿ ಇರ್ತಕ್ಕಂಥ ವಾತಾವರಣ ನಾವು ಕ್ಲೀನಿಂಗ್ ಪ್ರಪೋಸ್ ಸರ್.
ಹ್ಞೂ ಒಟ್ಟು ಕ್ಲೀನ್ ಇಟ್ರೆ
ಕ್ಲೀನಿಂಗ್ ಇಲ್ಲಿ ಮರಿ ಹತ್ರ ಮಲ್ಕೋಬಹುದು ಆ ತರದಾಗ ಇದೆ ಅದು ಇಲ್ಲಿ. ಈ ತರ ಬೇಜಾರ್ ಮಾಡ್ಕೊಂಡ್ಲಾರ್ದಂಗೆ ಒಂದು ದಿನಕ್ಕೆ ಮೂರ್ ಸರಿ ಕಸ ಬಳ್ಕೊಂತೀವಿ ಸರ್ ನಾವು.
ಹೌದು ಹೌದು ರೀ. ಓ, ಒಟ್ಟು ಎಷ್ಟು ಕ್ಲೀನ್ ಇಡ್ತೀರಿ ಅಷ್ಟು
ಅಷ್ಟು ಹೆಲ್ದಿ ಇರ್ತಾವ
ಅದ ಗುಟ್ಟು ಸರ್.
ಅದು. ಇಲ್ಲಿ ನೋಡಿ, ಇಲ್ಲಿ ಅದ ನೋಡಿ ಈಗ ಅಷ್ಟೇ.
ಹೌದು ಸರ್, ಹೌದು ಹೌದು ರೀ.
ಬಟ್ ಏನೇ ಆಗ್ಲಿ, ಬಟ್ ಇದು ಏನು ವೇಸ್ಟ್ ಆಗಂಗಿಲ್ಲ. ಇದು ಎಲ್ಲ ನಾವು ಇದನ್ನೆಲ್ಲ ಈ ಗೊಬ್ಬರ ಕೊಟ್ಟು ಬಿಟ್ಟು ಇದು ಬರುತ್ತೆ ಎಲ್ಲ.
ಇದು ಕೂಡ ಗಂಜಲಾಗಿ ಹೋಗ್ಬಿಡುತ್ತೆ ಸರ್ ಈ ಥರ ಹರಿ.
ಒಂದು ಈ ಕಡ್ಡಿ ಕೂಡ ವೇಸ್ಟ್ ಆಗಲ್ಲ ನಮ್ಮಲ್ಲಿ.
ಹ್ಞೂ
ಈ ಕಡ್ಡಿನೂ ಎರೆಹುಳ ಗೊಬ್ಬರ ರೆಡಿ ಮಾಡ್ತಾ ಇದೀವಿ ನಾವು.
ಆ ಆ ಕಡ್ಡಿ ಕೂಡ ಎರೆಹುಳ ಗೊಬ್ಬರ ಆಗುತ್ತೆ.
ಎರೆಹುಳ ಮಾಡ್ತಾ ಇವು ತಿಂದ್ಬಿಟ್ಟು ಎರಡು ಆಕಳ ಮೇಯ್ತಾ ಇದಾವು, ಎರಡು ಎತ್ತು ಮೇಯ್ತಾ ಇದಾವು.
ಇವು ತಿಂದು ಬಿಟ್ಟಿದ್ದು ಮತ್ತೆ ಆಕಳ.
ತಿಂದ್ಬಿಟ್ಟಿದ್ದು ಎರಡು ಆಕಳ ಮೇ ಹೈನುಗಾರಿ ಹಾಲು ಕೊಡ್ತಾವಲ್ಲ, ಅವೆರಡು ಆಕಳ ನಮ್ಮ ಇದು ಮೇಂಟೈನ್ ಆಗುತ್ತೆ ನೈಟು.
ಹ್ಞೂ
ಏನ್ ವೇಸ್ಟ್ ಇದೆ ಹೇಳಿ? ಏನಿದೆ ನೌಕರಿಯಲ್ಲಿ, ಏನಿದೆ ಇದರಲ್ಲಿ ಏನಿದೆ? ಹೌದಲ್ಲ ಸರ್?
ಹೌದು ಹೌದು,
ಹೌದಾ? ಬಟ್ ಕರೆಕ್ಟಾಗಿ ತಿಳ್ಕೊಬೇಕಷ್ಟೇ, ಮತ್ತೇನಿಲ್ಲ.
ಕರೆಕ್ಟಾಗಿ ತಿಳ್ಕೊಂಡ್ರೆ ಒಳ್ಳೇದು.
ಈ ನೌಕರಿ ನೀನು ತಿಂಗಳ ಮಾಡಿದ್ರೆ ಮೂವತ್ತು ಸಾವಿರ, ಹಬ್ಬೊಬ್ಬರು ಮೂವತ್ತು ಸಾವಿರ ಸ್ಯಾಲ್ರಿ ಕೊಡ್ತಾರೆ.
ಹ್ಞೂ ಹ್ಞೂ
ನೀ ಏನಾದರೂ ಮಾಡ್ತಂದ್ರೆ ಏನು ದೊಡ್ಡ ಅಚೀವ್ ಮಾಡೋಕ್ಕಾಗಲ್ಲ.
ಹೌದು.
ಈಗ ನಾವಲ್ಲಿ ಫಸ್ಟ್ ನಾವು ನೌಕರಿ ಬಿಟ್ಟಾಗೆ ನಮ್ದು ಒಂದು ಸಣ್ಣ ಚಿಕ್ಕ ಮನೆ ಸರ್, ಚಿಕ್ಕ ಮನೆ, ನಮ್ಮ ಹತ್ರ ಒಂದು ಲಕ್ಷ ಇತ್ತು.
ಹಾಂ ಹಾಂ ಸರ್.
ಇವಾಗ ನಲವತ್ತೈದು ಲಕ್ಷ ಮನೆ ಕಡಿಸಿ ಮದುವೆ ಮಾಡಿ ಅರವತ್ತು ಲಕ್ಷ ಖರ್ಚು ಮಾಡಿದೀವಿ. ಇದ್ರೊಳಗೆ ದುಡ್ಕೊಂತಾನೆ ಸ್ವಲ್ಪ ಏನ ಇಂಥವೆಲ್ಲ ಮಾಡ್ಕೊಂಡ ಮಾತ್ರ ಬ್ಯಾಂಕ್ನಲ್ಲಿ ಸಾಲ ಗಿಲ ಕೊಡ್ತಾರೆ.
ಹ್ಞೂ ಹಾಂ ಸರ್.
ನೀವು ಇಪ್ಪತ್ತು ಎಕರೆ ನೀರಾವರಿ ಕೊ ತೋರಿಸಿದ್ರು ಐದು ಐದು ಲಕ್ಷ ಕೊಡಲ್ಲ.
ಹೌದು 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 ಸರ್.
ಹೌದು ಸರ್.
ಹೌದು ಹೌದು, ಇದು ಸತ್ಯ ಮಾತು.
ಹಂಗಾಗ್ಬಿಟ್ಟು ಯುವ ರೈತರಿಗೆ ಹೇಳಕ್ ಇಷ್ಟಪಡೋದು ಇದೆ, ಏನಿಲ್ಲ ಗೊತ್ತಿಲ್ಲ ಅಂದ್ರೆ ಕೇಳ್ರಿ, ಎಲ್ಲದೂ ಇದೆ, ಒಂದಲ್ಲ ಮಲ್ಟಿಫೈ ಟೋಟಲ್. ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ, ಆಡು ಸಾಕಾಣಿಕೆ, ಹೈನುಗಾರಿಕೆ, ಮತ್ತೆ ಎರೆಹುಳ ಗೊಬ್ಬರ, ಮತ್ತೆ ನಮ್ಮ ತೋಟಕ್ಕೆ ಏನ್ ಬೇಕು, ನಮ್ಮ ಮನೆಗೆ ಏನು ಕಾಯಿಪಲ್ಯ ಬೇಕು ಎಲ್ಲ ಪಡ್ಕೊಂತೀವ್ರಿ ನಾವು.
ಜೀವನ.
ಇಲ್ಲೇ ಮುಂದ್ಗಡೆ ಒಂದು ಕೂ ಒಂದು ಇಂಚು ಕೂಡ ಜಾಗ ವೇಸ್ಟ್ ಮಾಡ್ತಾ ಇಲ್ಲ ನಾವು.
ಹೌದು ಸರ್.
ಮುಂದೆ ಗಾರ್ಡನ್ ಮಾಡ್ಕೊಂಡಿದ್ದೀವಿ, ಮೆಣಸಿ ಗಿಡ ಇದಾವು, ಎಲ್ಲ ತಿನ್ನಾಕೆಲ್ಲ ಕಾಯಿಪಲ್ಯ ಹಾಕೊಂಡಿದ್ದೀವಿ. ನಾವು ಎಲ್ಲಿ ಏನು ಹೊಲಕ್ಕೆ ಬೆಳಿತೀವಿ ಸರ್ ಮೆಕ್ಕೆಜೋಳ ಎಲ್ಲ ನಮ್ಮಲ್ಲಿ ಏನು ಔಟ್ಸೈಡ್ ಏನು ಕೊಡಂಗಿಲ್ಲ ನಾವು, ಎಲ್ಲ ನಾವು ಮರಿಗಳಿಗೇನೆ ಇಟ್ಕೊಂತೀವಿ ನಾವು.
ಹ್ಞೂ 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 ಮರಿಗೆ ಅಥವಾ ಹಸುಗೆ.
ಹೌದು ಹೌದ್ರಿ. ಈಗ ಆ್ಯಕ್ಚುಲಿ ನಾವು ಒಂದು ನೂರು ಚೀಲ ಮೆಕ್ಕೆಜೋಳ ಬೆಳಿತೀವಿ ಅಂತ ಇಟ್ಕೊಳ್ಳಿ, ನೂರು ಚೀಲ ಮೆಕ್ಕೆಜೋಳ ಬೆಳೆದ್ರು ನಾವು ಮಾರ್ಕೆಟ್ಗೆ ಹೋಗಿ ನಾವು ದಲ್ಲ ಅಂಗಡಿ ಕೊಟ್ರೆ ಎಲ್ಲ ಖರ್ಚು ವರ್ಷ ಕೊಡೋದು ಐವತ್ತು ಸಾವಿರ ಉಳಿಸಲ್ಲ ಸರ್ ನಾವು.
ಹ್ಞೂ ಹ್ಞೂ ಐವತ್ತು ಸಾವಿರ ಉಳ್ಸೋಕ್ಕಾಗಲ್ಲ.
ಆಗಲ್ಲ ನೋಡ್ರಿ ಬೇಕಾದ್ರೆ.
ಇದು ಸತ್ಯ ಮಾತು, ಸತ್ಯ ಮಾತು.
ಹೌದಾ? ಇಪ್ಪತ್ತು ಟೆಗರ್ ನಾವು ಸಾಕಿ ಅದೇ ನೂರು ಚೀಲ ಇಟ್ಕೊಂಡು ನಾವು ಇಟ್ಕೊಂಡ್ರಿ ಅಂದ್ರೆ ನಾಲ್ಕು ಲಕ್ಷ ದುಡ್ತೀವಿ ಸರ್.
ನಾಲ್ಕು ಲಕ್ಷ ದುಡಿತೀವಿ.
ಹೌದಲ್ಲ ಸರ್? ಕರೆಕ್ಟ್ ಹೇಳಿ ನೀವು ನೀವೇ.
ಐವತ್ತು ಸಾವಿರ ಇಲ್ಲಿ ಉಳ್ಸೋಕ್ಕಾಗಲ್ಲ, ಅದು ನಾಲ್ಕು ಎಕರೆದಾಗ.
ಅದ್ರಾಗೆ ಈ ಐದು ಲಕ್ಷ ಉಳಿಸ್ತೀವಿ ನಾವು.
ಹೌದು
ನಾವು ಇನ್ನೊಬ್ರಿಗೆ ಯಾಕೆ ದುಡಿಬೇಕು, ಎಲ್ಲ ನಿಮ್ಮ ಹತ್ರನೇ ಇಟ್ಕೊಂಡು ಇನ್ನೊಬ್ರ ಹತ್ರ ಹೋಗಿ ಇದು ಮಾಡೋದು ಅವಶ್ಯಕತೆ ಇರಲ್ಲ. ಹೌದಲ್ಲ ಸರ್?
ಹೌದು ಹೌದು ಸರ್.
ಹೌದ್ರಿ.
ಹ್ಞೂ
ಈಗ ಹೊಲಕ್ಕೆ ಏನ್ ನಾವು ನೂರು ಚೀಲ ಬೆಳಿತೀವಲ್ಲ ಸರ, ನೂರು ಚೀಲದಾಗ ನಾವು ಎರಡು ಇಂಥ ನಾಲ್ಕು ಮರಿ ಕೊಟ್ವಿ ಅಂದ್ರೆ ಹೊಲಕ್ಕೆ ಬಂಡವಾಳ ಎಲ್ಲ ಮುಗಿದು ಬಿಡುತ್ತೆ ಕೆಲಸ, ಬಿತ್ತನೆ ಎಲ್ಲ ಹಿಡಿದು.
ಹ್ಞೂ ಸರ್. ಹೌದು ಸರ್. ಸರ್ ಒಂದು ಲಕ್ಷ ರೂಪಾಯಿ ಆಗ್ಬಿಡುತ್ತಲ್ಲ ಸರ್ ನಾಲ್ಕು ಮರಿ ಕೊಟ್ರೆ
ಹೌದಾ? ಒಂದ್ ಲಕ್ಷದಾಗ ಬಂಡವಾಳ ಹಾಕ್ರಿ ನೀವು ಹೊಲಕ್ಕೆ.
ಎಲ್ಲ ಆಗ್ಬಿಡುತ್ತೆ, ನಾಲ್ಕು ಎಕರೆ ಬಿತ್ತನೆಗೆ ಆಗ್ಬಿಡುತ್ತೆ.
ಹೌದ್ರಾ? ಹೌದ್ರಾ? ಅದೇ ನಾಲ್ಕು ಎಕರೆ ತಂದು ಇಟ್ಕೋರಿ, ಅವ ಒಂದು ಹದಿನಾರು ಮರಿ ಮೇ ಇದು ಮಾಡಿ ಇದು ಮಾಡಿದ್ರೆ ಅಂದ್ರೆ ನಾಲ್ಕು ಲಕ್ಷ ದುಡಿತಿರಲ್ಲ, ಈಸಿ ಅಲ್ವಾ ಮೆಥಡ್?
ಹೌದು ಹೌದು.
ಹೌದ್ರಾ?
ಹ್ಞೂ
ಮತ್ತೆ ಇಪ್ಪತ್ನಾಲ್ಕು ಏ ಹೆವಿ ಕೆಲಸ ಆಕತಿ ಅನ್ನೋದು ಇಲ್ಲ.
ಬರೀ ಬೆಳಿಗ್ಗೆ ಒನ್ ಅವರ್, ಸಾಯಂಕಾಲ ಒನ್ ಅವರ್.
ಮತ್ತೆ ಬೆಳೆ ಬೆಳಗ್ಗೆ ಕಸ ಬೆಳೆದ ಅಷ್ಟೇ ಸರ್, ಮತ್ತೆ ಏನು ನೀವು ಫುಡ್ ಗಿಡ್ ಏನು ಹಾಕಂಗಿಲ್ಲ. ಯಾವಾಗ್ಲೇ ಹನ್ನೆರಡು ಗಂಟೆ ಮಟ್ಟ ದನಗಳಿಗಾಯ್ತು ಮರಿಗಳಿಗಾಯ್ತು ಮೇವು ಅಥವಾ ಏನು ಹಾಕಬಾರ್ದು. ಯಾಕಂದ್ರೆ ತುಂಬಾ ಹಸು ಆಗ್ಬೇಕು ಸರ್ ಅವಕ್ಕೆ,
ಹ್ಞೂ
ಪ್ಲಸ್ ಒಂದು.
ಹ್ಞೂ ಸರ್.
ಮತ್ತೆ ಈವ್ನಿಂಗ್ ಟೈಮಲ್ಲಿ ಮೊಕ್ಕೆ ರಾ ಮೆಕ್ಕೆಜೋಳ ತಿಂದಿರ್ತಾವೆ ಸರ್ ಅವು, ಗಟ್ಟಿ ಫುಡ್ಡು, ಸ್ಟ್ರೆಂತ್ ಫುಡ್ಡು ಅವು ಎಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಮತ್ತೆ ಈ ಮೆಲ್ಕ್ ಆಗ್ತಾವ ನೋಡಿ ಸರ್, ಇವು ಮೆಲ್ಕ್ ಆಗ್ತಲ್ಲ, ಇದೆಲ್ಲ ಮೆಕ್ಕೆಜೋಳ ತಿಂದಿರೋದಕ್ಕಂತ ಜೀರ್ಣಾಗ್ರಣೆ ಮಾಡ್ಕೊಂತಾವ ರಿಟರ್ನ್.
ಹ್ಞೂ ಹ್ಞೂ ಸರ್. ಹ್ಞೂ ಈ ಮಲ್ಕ್ ಹಾಕೋದು ಸರ್.
ಹೌದು ಸರ್.
ಹ್ಞೂ
ಅಂದ್ರೆ ಮತ್ತೆ ಒಂದು ಗಂಟೆ ಮಟ್ಟ ಹಸು ಆಗಲ್ಲ ಅವಕ್ಕೆ ನೀಟಾಗಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಇದೆ, ತುಂಬಾನೇ ತುಂಬಾನೇ ಇನ್ನು ತಿಳ್ಕೊ ಅಂತಂದ್ರೆ ತುಂಬ ಇದೆ, ತುಂಬ ಹೇಳ್ತೀನಿ ಸರ್ ಎಲ್ಲ.
ಒಟ್ಟು ಕೃಷಿಯವ್ರಿಗೆ ಏನೈತೆ ಅಂದ್ರೆ ನೀವು
ಹೌದು, ಏನಿದೆ ಅಂತ ತೋರಿಸ್ತೀನಿ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಎಷ್ಟು ಎಷ್ಟು ಸ್ಯಾಲ್ರಿ ತಗೊಂತಾನ ಅಷ್ಟು ಈಸಿ ತಗೋಬೋದು ಅವನು. ಅವ್ರು ಸಾಫ್ಟ್ವೇರ್ ಇಂಜಿನಿಯರ್ ಎಷ್ಟು ಒಂದು ಇಪ್ಪತ್ತು ಮೂವತ್ತು ಲಕ್ಷ ಸ್ಯಾಲ್ರಿ ತಗೋ, ಇದು ಲೋನ್ ತಗೋರಿ ನೋಡೋಣ, ಕೊಡಲ್ಲ.
ಕೊಡಲ್ಲ ಕೊಡಲ್ಲ ಸರ್.
ಇದನ್ನ ಇದಕ್ಕೆ ಕೊಡ್ತಾರೆ,
ಇದು ಅದೇ ದುಡಿಮೆ ಕೊಡ್ತಾರೆ ಸರ್ ಈ ಥರ ಇದು.
ಕೊಡ್ತಾರೆ ಸರ್ ಖಂಡಿತ.
ನೋಡ್ರಿ ಸ್ನೇಹಿತರೆ, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಏನು ಪಗಾರ ತಗೊಂತಾನ ಅದನ್ನ ನಾವು ಇಲ್ಲಿ ಪಡಿಬಹುದು. ಆ ಥರ ನಾವು ಇರಬೇಕಾಗುತ್ತೆ. ಯಾವ ಥರ ಖರ್ಚಿಲ್ದ ನಾವು ಯಾವ ಥರ ಮರಿ ಸಾಕಾಣಿಕೆ ಮಾಡ್ಬೇಕಂತ ಒಂದು ಆ, ಒಂದು ಕಿವಿ ಮಾತಂತ ಹೇಳ್ಬೋದು, ಅಥವಾ ಒಂದು ಒಂದು ಒಳ್ಳೆಯ ಮಾಹಿತಿ ಅಂತ ಹೇಳ್ಬೋದು. ಆ, ಈ ಮಾಹಿತಿ ಕೊಟ್ಟಂತ ನಮ್ಮ ಹ್ಮ್, ಕುದುರೆಮೋತಿ ರೈತರ ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮಗೆ ಸಮಯ ಸಿಕ್ಕರೆ ಅಥವಾ ನಾವು ಕೇಳಬೇಕು ಅಂತಂದ್ರೆ ಅವ್ರ ಜೊತೆಗೆ ನೀವು ಮಾತಾಡ್ಬೋದು. ಅವ್ರ ನಂಬರ್ನ ನನಗೆ, ಯಾಕಂದ್ರೆ ನಾನು ಸಾಮಾನ್ಯ ರೈತ, ನನಗೆ ಎಡಿಟ್ ಮಾಡಕ್ ಬರಲ್ಲ, ಹೀಗಾಗಿ ಅವ್ರ ಊಟ ನಾ ಹೇಳಿಸ್ತೀನಿ. ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ಸಿಗುತ್ತಿದೆ ಸರ್. ಹೇಳ್ರಿ ನಂಬರ್.
ನನ್ನ number eight one zero five two three six eight four five. ಇನ್ನೊಂದು ಸಾರಿ eight one zero five two three six eight four five.
ನೋಡ್ರಿ, ನಮ್ಮ ಇಂಜಿನಿಯರ್ ಅಂತ ಹೇಳ್ಬೇಕು, ಯುವ ರೈತರಂತ ಹೇಳ್ಬೇಕು, ಒಬ್ಬ ಏನಂತಾರಲ್ರಿ, ಒಂದು ಒಳ್ಳೆ ಸ್ನೇಹಿತರಂತ ಹೇಳ್ಬೇಕು. ನೀವೇ ಆಯ್ಕೆ ಮಾಡ್ಕೊಳ್ರಿ. ಈ ನಮ್ಮ ರೈತರ ಮಾಹಿತಿ ತಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ. ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡ ಅಂತ ಹೇಳ್ತಾ ಧನ್ಯವಾದ ಸರ್.
ನಮಸ್ತೆ ಸರ್. ನಾವು ಮೇಯ್ಸ್ತಕ್ಕಂಥದ್ದು ಮಾತ್ರ, ನಾವೇನು ಯಾವುದೇ ಥರ ಇದನ್ನೇ ಮಾಡತಕ್ಕಂಥ ಏನು ಫುಡ್ ಗಿಡ್ ಯಾವ್ದು ಹಾಕಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಡ್ರೈ ಫುಡ್, ಕಡ್ಲಿ ಒಟ್ಟು, ಮೆಕ್ಕೆಜೋಳ, ಹಸಿ ಕಡ್ಲಿ ಹಿಟ್ಟು, ನೀರು, ಕ್ಲೀನಿಂಗ್ ಪರ್ಪಸ್ ಮಂತ್ಲಿ ಸ್ನಾನ ಮಾಡಿಸ್ತೀವಿ ಇಷ್ಟೇ.
ಹ್ಞೂ ಸರ್. ಇದೇ ನಿಮ್ಮ ಗುಟ್ಟು ಸರ್.